Shreyas, all the best ಕಣ. God bless you. ದೇವರು ಒಳ್ಳೇದು ಮಾಡಲಿ, ಶುಭವಾಗಲಿ, ಯಶಸ್ಸಾಗಲಿ. ಆಗ್ಬೋದಾ? ಆತ್ಮೀಯ ಸ್ನೇಹಿತರುಗಳೇ, ನಾವೆಲ್ಲ ಜೀವನದಲ್ಲಿ ಏನೇನೋ ಮಾಡಬೇಕು ಅಂತ ಅನಿಸುತ್ತೆ. ಕೆಲವರು ಒಳ್ಳೆ ವಿದ್ಯಾವಂತರಾಗಬೇಕು, ಒಳ್ಳೆ ಉದ್ಯೋಗಕ್ಕೆ ಹೋಗಬೇಕು, ಇಲ್ಲ ಒಳ್ಳೆ ಸೈಂಟಿಸ್ಟ್ ಆಗಬೇಕು, ಒಳ್ಳೆ ಮೇಷ್ಟ್ರಾಗಬೇಕು, ಒಳ್ಳೆ ಪೊಲೀಸ್ ಆಫೀಸರ್ ಆಗಬೇಕು, ಮತ್ತು ಒಳ್ಳೆ ರಾಜಕಾರಣಿನೂ ಆಗಬೇಕು ಅಂತ ಒಂದೊಂದು ಸಾರಿ ಅಂದ್ಕೊಂಡ್ಬಿಡ್ತಾರೆ. ಶ್ರೇಯಸ್ಸು ಅವನ ಜೀವನದಲ್ಲಿ ಒಂದು ಹೊಸ ಹೆಜ್ಜೆಯನ್ನು ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾನೆ. ಬಹುಶಃ ಚಲನಚಿತ್ರದ ಕ್ಷೇತ್ರ ನಾನು ತಿಳ್ಕೊಂಡಾಗೆ ಬಹಳ ಕಠಿಣವಾದಂಥ ಕ್ಷೇತ್ರ. ಅಷ್ಟು ಸುಲಭನಾಗಿ ಯಶಸ್ಸಾಗುತ್ತೆ ಅಂತ ಹೇಳಿ ಅನ್ಸೋದಿಲ್ಲ. ಅನೇಕ ಸಂದರ್ಭದಲ್ಲಿ ಪ್ರತಿಭೆ ಇರುತ್ತೆ, ಪ್ರೋತ್ಸಾಹ ಇರೋದಿಲ್ಲ. ಅನೇಕ ಸಂದರ್ಭದಲ್ಲಿ ಪ್ರೋತ್ಸಾಹ ಇರುತ್ತೆ, ಪ್ರತಿಭೆ ಇರೋದಿಲ್ಲ. ಯಶಸ್ಸಿಗೆ ಇವತ್ತು ಪ್ರತಿಭೆ ಇದೆ, ಪ್ರೋತ್ಸಾಹನೂ ಇದೆ, ಎರಡೂ ಇದೆ. ಆದ್ದರಿಂದ ನಿನಗೆ ಖಂಡಿತವಾಗಿ ಯಶಸ್ಸಾಗುತ್ತೆ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಈ ಕ್ಷೇತ್ರ ಒಂದು ರೀತಿಯಲ್ಲಿ ಹೊಸ ಕ್ಷೇತ್ರ, ಯಶಸ್ಸಿಗೆ ಹೊಸ ಕ್ಷೇತ್ರ. ಅದರಲ್ಲಿ ಅನೇಕ ಸವಾಲುಗಳು ಬರ್ಬೋದು, ಅದರ ಜೊತೆ ಜೊತೆಯಾಗಿ ಅವಕಾಶಗಳು ಬರುತ್ತೆ. There are opportunities, there are challenges. So you will have to take both of them together. ಆದ್ದರಿಂದ ನಿಮಗೆ ಯಶಸ್ಸಾಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಒಂದು ಮಾತಂತೂ ಸತ್ಯ, ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಚಿಕ್ಕಂದಿನಿಂದಲಿರುವಾಗ ಪಿಕ್ಚರ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಬಹಳ ಖುಷಿನೂ ಆಗೋದು. ಪ್ರತಿಯೊಂದು ಪಿಕ್ಚರ್ನಲ್ಲಿ, ಚಲನಚಿತ್ರದಲ್ಲಿ ಒಂದು ಸಂದೇಶ ಇರ್ತಾ ಇತ್ತು, ಜೀವನದ ಮೌಲ್ಯಗಳ ಬಗ್ಗೆ ಪಾಠ ಇರ್ತಾ ಇತ್ತು.
ಎಲ್ಲೋ ಒಂದು ಕಡೆ ಮಾರಲ್ ಸೈನ್ಸ್ ನಾವೆಲ್ಲ ಏನು ತಿಳ್ಕೊಳ್ತಾ ಇದ್ದೋ ಅದು ಇರ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾನು ಗಮನಿಸಿದಾಗೆ ಕಮರ್ಷಿಯಲ್ ಇರ್ಬೋದು, ಹಣ ಮಾಡಬೇಕು ನಿಜ, ಆದರೆ ಎಲ್ಲೋ ಒಂದು ಕಡೆ ಸಮಾಜಕ್ಕೊಂದು ಸಂದೇಶನ ಹೋಗ್ಬೇಕಲ್ಲ. ಹೆಚ್ಚು ಜನ ನೋಡ್ತಕ್ಕಂಥ ಮಾಧ್ಯಮ ಯಾವುದಾದ್ರೂ ಇದ್ರೆ ಅದು ಚಲನಚಿತ್ರ ಮಾಧ್ಯಮ. ಆ ಮಾಧ್ಯಮದ ಮೂಲಕ ಜನಗಳ ಮನಸ್ಸನ್ನ ಬದಲಾವಣೆ ಮಾಡುವಂಥ ಅವಕಾಶಗಳಿರುತ್ತೆ. ಎಷ್ಟೋ ಸಾರಿ ಯಾವುದೋ ಹೀರೋನ್ ನೋಡ್ಬಿಟ್ಟು ನಾನು ಹಂಗಾಗ್ಬೇಕು ಅನ್ಸುತ್ತೆ, ಅಥವಾ ಯಾವುದೋ ಹೀರೋಯಿನ್ ನೋಡ್ಬಿಟ್ಟು ನಾವು ಹಂಗಾಗ್ಬೇಕು ಅಂತ ಅವ್ರಿಗೂ ಅನ್ನಿಸ್ಬೋದು. ಆದರೆ ಕೊನೆಗೆ ಸಂದೇಶ ಒಂದು ಇರುತ್ತೆ ಆ ಚಲನಚಿತ್ರದಲ್ಲಿ. ಅದು ಇತ್ತೀಚಿನ ದಿನದಲ್ಲಿ ಕಡಿಮೆ ಆಗಿದೆ ಅನ್ನುವಂಥದ್ದು ನಾನು ನೋಡಿದಂಥದ್ದು, ನಾನು ಅರ್ಥ ಮಾಡಿಕೊಂಡಿರುವಂಥದ್ದು. ಹಾಗಾಗಿ ಇವತ್ತು ನಿನ್ನ ಜೀವನದಲ್ಲಿ ಯಾವುದೇ ಪಿಕ್ಚರ್ನ ಮಾಡಬೇಕು ಅನ್ನುವಾಗ ಎಲ್ಲೋ ಒಂದು ಕಡೆ ಸಮಾಜಕ್ಕೊಂದು ಸಂದೇಶ ಹೋಗುವಂಥದ್ದು ಮಾಡಿದರೆ ಭಾಳ ಒಳ್ಳೆಯದಾಗ್ತದೆ. ಜನ ಗಮನಿಸ್ತಾರೆ, ಜನ ಇಷ್ಟಪಡ್ತಾರೆ. ಹಾಗಾಗಿ ಆ ದೃಷ್ಟಿಯಿಂದನೂ ಕೂಡ ನಿನಗೆ ಒಳ್ಳೆಯದಾಗಲಿ ಅಂತ ಹೇಳಿ ಭಾವಿಸ್ತೇನೆ. ಮತ್ತು ಜೈರಾಮ್ ದಂಪತಿಗಳು ಹೊಸ ಪ್ರಯತ್ನಕ್ಕೆ ಕೈ ಹಾಕ್ಬಿಟ್ಟಿದ್ದಾರೆ. ನನಗೆ ಆಶ್ಚರ್ಯ ಆಯಿತು, ಯಾಕೆಂದರೆ ಇದು ಜೈರಾಮ್ ಕ್ಷೇತ್ರ ಅಲ್ಲ ಇದು. ಆದರೆ ಇದಕ್ಕಿದ್ದಂಗೆ ಬಂದ್ಬಿಟ್ಟು ನಾನು ಈ ಪಿಕ್ಚರ್ ಮಾಡಿಸ್ತಾ ಇದ್ದೀನಿ ಅಂತ ಅಂದರೆ ನನಗೆ ಹೆಂಗೆ ಆಗ್ಬೇಕು ಹೇಳಿ? ನನಗೆ ಸ್ವಲ್ಪ ಶಾಕು ಹೊಡೆದಂಗೆ ಆಯಿತು. ಆದರೆ ಅವರಿಬ್ಬರು ಆಶೀರ್ವಾದ ಮಾಡಿದ್ದಾರೆ, ಅವರಿಬ್ಬರು ಒಳ್ಳೇದಾಗಲಿ ಅಂತ ಹರಸಿದ್ದಾರೆ. ಆದ್ದರಿಂದ ಒಳ್ಳೇದಾಗತ್ತೆ ಅಂತ ಹೇಳಿ ನಾನು ಖಂಡಿತವಾಗಿ ಭಾವಿಸ್ಕೊಳ್ತೇನೆ. ಜೊತೆಗೆ ನೀವೆಲ್ಲ ಇದ್ದೀರಲ್ಲ ಸ್ನೇಹಿತರು, ಒಳ್ಳೆಯದನ್ನು ಬಯಸ್ತಕ್ಕಂಥವ್ರು ಭಾಳ ಜನ, ಹೆಚ್ಚು ಜನ ಇದ್ದಂಗೆ ಕಾಣಿಸುತ್ತೆ. ಅದಕ್ಕಾಗಿ ನೀವು ಕೂಡ ಆ ಶಕ್ತಿಯನ್ನು ತುಂಬ್ತೀರಿ ಅಂಥೇಳಿ ನಾನು ಅಂದ್ಕೊಂಡು, ನನಗೆ ಇವತ್ತು ಇಲ್ಲಿ ಬಂದು ಈ ಅವಕಾಶಕ್ಕಾಗಿ ನನ್ನನ್ನು ಕರೆದಿದ್ದಾರೆ. ಸ್ವಲ್ಪ ತಡವಾಗಿ ಬಂದಿದ್ದೇನೆ, ಕ್ಷಮಿಸಬೇಕು. ಬೇರೊಂದು ಕಾರ್ಯಕ್ರಮ ಇದ್ದಿದ್ದಕ್ಕಾಗಿ ಸ್ವಲ್ಪ ತಡ ಆಯಿತು. ಆದರೂ ಕೂಡ ಬರಲೇಬೇಕು ಅಂಥೇಳಿ ಬಂದಿದ್ದೇನೆ. ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು ಸರ್. ಬಹುಶಃ ಇವತ್ತು ಶ್ರೇಯಸ್ ಅವರಿಗೆ ಆಶೀರ್ವಾದದ ಜೊತೆ ಜೊತೆಗೆ ಪರಮೇಶ್ವರ್ ಸರ್ ಅವರು ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಅದು ನಿಜವಾಗ್ಲೂ ಒಂದು ದೊಡ್ಡ ಜವಾಬ್ದಾರಿ. ನಿಮ್ಮ ಪ್ರೊಡಕ್ಷನ್ ಸಂಸ್ಥೆ ಮೂಲಕ ಬರುವಂತಹ ಎಲ್ಲ ಚಿತ್ರಗಳಲ್ಲೂ ಏನೋ ಒಂದು ಸಂದೇಶ ನೋಡುವಂತಹ ವೀಕ್ಷಕರಿಗೆ ಇರಬೇಕು ಅಂತ ಹೇಳಿ. ಸೊ ಈ ಜವಾಬ್ದಾರಿಯನ್ನ ಬಹಳ ಅದ್ಭುತವಾಗಿ ಅವ್ರು ನಿಭಾಯಿಸ್ತಾರೆ ಅನ್ನೋ ನಂಬಿಕೆಯ ಜೊತೆಗೆ ಇವತ್ತು ಎಲ್ಲರೂ ಬಂದು ನಿಮ್ಮನ್ನ ಹರಸಿದ್ದಾರೆ. Thank you so very much sir, ಧನ್ಯವಾದಗಳು ಬಂದಿದ್ದಕ್ಕೆ ಸರ್, thank you. ಈಗ ನಮ್ಮ ತಂಡದ ಪರವಾಗಿ ಒಂದು ಪ್ರೀತಿಯ ಗೌರವದ ಸನ್ಮಾನ, ಅದನ್ನ ದಯಮಾಡಿ ಸ್ವೀಕರಿಸಬೇಕಾಗಿ ಕೋರಿಕೆ. ದಯವಿಟ್ಟು KM Chaitanya sir, Vinod Prabhakar sir ಬರಬೇಕು. ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗಾಗಿ ಒಂದು ಫೋಟೋ ಆಪರ್ಚುನಿಟಿ, ಫೋಟೋ ಆಪರ್ಚುನಿಟಿ, ಎಲ್ಲರೂ ಮುಂಭಾಗಕ್ಕೆ ಬರಬೇಕು.
ಟೈಗರ್ ಪ್ರಭಾಕರ್ ಅವರು ನನಗೆ ಭಾಳ ಪರಿಚಿತರು ಕೂಡ. ಇವತ್ತು ಅವರ ಸುಪುತ್ರ 25ನೇ Cinema ಅಂತ ಹೇಳಿದ್ರೆ ಏನು ತಮಾಷೆನೇನ್ರಿ? ನಿಜಕ್ಕೂ ಕೂಡ ಭಾಳ ಅಭಿನಂದನೆಗಳು. ಇನ್ನೂ ಒಂದು 25 ಬೇಗ ಆಗಲಿ ಅಂತೇಳಿ ಆಶಿಸ್ತೇನೆ. ಹಾಗಾಗಿ ಇವತ್ತು ಅವರು ಕೂಡ ಇಲ್ಲಿ ಇರ್ತಕ್ಕಂಥದ್ದು ಭಾಳ ಸಂತೋಷವನ್ನು ತಂದಿದೆ. ಒಳ್ಳೆಯದಾಗಲಿ, ಶುಭವಾಗಲಿ. ನೀವು ಡೈರೆಕ್ಟ್ರು ಮರುಳಸಿದ್ದಪ್ಪನವ್ರ ಮಗನಾ? ಇನ್ನಾಯ್ತು ಬಿಡಿ, ಇನ್ನು ನಾನೇನು ಹೇಳಂಗಿಲ್ಲ. ಯಾಕೆಂದರೆ ಅದು ರಕ್ತಗತವಾಗಿ ಬಂದಿರತಕ್ಕಂಥದ್ದು. ತಮಗೆ ಬಂದಿರುವಂಥ ಪ್ರತಿಭೆ. ಮರುಳಸಿದ್ದಪ್ಪನವರು ನಮಗೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಭಾಳ ಪರಿಚಯ ಇರ್ತಕ್ಕಂಥವ್ರು Kannada ನಾಡಿನಲ್ಲಿ. ಹಾಗಾಗಿ ಅವರ ಜೀನ್ಸ್ ಬಂದ್ಬಿಟ್ಟಿದೆ ಅಂತ ಹೇಳಿದರೆ ನಿಜಕ್ಕೂ ಕೂಡ ಭಾಳ ಸಂತೋಷ ಆಗಿದೆ. ಒಳ್ಳೆ ಡೈರೆಕ್ಷನ್ಸ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ ನಾನು. ಹೌದಾ? ಓಕೆ, thank you, ಧನ್ಯವಾದಗಳು.
ಸೊ ಶ್ರೇಯಸ್ ಅವರ ನಿರ್ಮಾಣದಲ್ಲಿ ಪದ್ಮಾವತಿ Films ಪ್ರೊಡಕ್ಷನ್ಸ್ ಈ ಬ್ಯಾನರ್ ಅಡಿ ನಿರ್ಮಾಣ ಆಗ್ತಾ ಇರುವಂತಹ ಮೊದಲ ಚಿತ್ರ ನಮ್ಮೆಲ್ಲರ ಪ್ರೀತಿಯ.